ಇದು ಸಮರ ಇದೆ ಓಕೆನಾ ಎಲ್ಲ ಬಂದಿದ್ದಾರೆ ಹೆಸರುಗಳು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಇಲ್ಲಿ ಈ ಕಮಾಂಡ್ ಈ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಅವರು ಮಾತಾಡಬಹುದು ಈ ಕಮಾಂಡ್ ನಿರ್ಧಾರ ಅನ್ನುತ್ತ ಬಿತ್ತು ಈಗ ಮುಖ್ಯಮಂತ್ರಿಗಳು ಮೂರ ಬಾರಿ ನಾನೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಕೆ ಏನು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಇದು ಆಂತರಿಕವಾಗಿ ಇದ್ದಂತ ಜಗಳಿಗೆ ಬಹಿರಂಗ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಜಗಳ ಇಲ್ಲ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕೂಡ ಸ್ಪಷ್ಟಪಡಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ ಪಕ್ಷದ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಅವರು ನಾಯಕತ್ವದಲ್ಲಿ ಮುಂದುವರಿತೇವೆ ಅನ್ನೋ ವಿಚಾರ ತಿಳಿಸಿದ್ದಾರೆ ಮಾಧ್ಯಮಗಳಿಗೆ ಯಾಕೆ ಗೊಂದಲಾಗಿದೆ ಅನ್ನೋದು ನನಗೆ ಅರ್ಥ ಆಗ್ತಾ ಶಿವಕುಮಾರ್ ಶಿವಕುಮಾರರು ಆತಂಕದಲ್ಲೂ ಇಲ್ಲ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿತ್ತು ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ ಪಕ್ಷ ಏನು ಸೂಚನೆ ಕೊಡ್ತದೆ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಇನ್ನ ಹೆಚ್ಚಿನ ವಿಚಾರಗಳು ಏನೂ ಇಲ್ಲ ಸದ್ಯಕ್ಕೆ ಮುಖ್ಯಮಂತ್ರಿ ಮುಂದೆ ಖಾಲಿ ಇಲ್ಲ ಯಾತಕ್ಕೆ ಈ ವಿಚಾರ ಪದೇ ಪದೇ ಮುಂದೆ ಬರ್ತಾ ಇದೆ ಎನ್ನೋದು ತಾವು ಸಂಬಂಧಪಟ್ಟವನ್ನ ಸಿದ್ದರಾಮಯ್ಯ ಅವರು ಪ್ರದೇಶ ಚುನಾವಣೆ ಅಂತ ಹೇಳಿದ್ರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಮ್ದೇ ನಾಯಕತ್ವ ಅಂತ ಹೇಳ್ತಾರೆ ಉಳಿದವರ ಪರಿಸ್ಥಿತಿ ಹೇಗೆ ಅಂತ ಅವರೊಬ್ಬ ಹಿರಿಯ ನಾಯಕರು ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ ಅัจಕೀಯ ಇಚ್ಛಾ ಶಕ್ತಿ ಇದೆ ಸೋ ಹಾಗಾಗಿ ಮುಖ್ಯಮಂತ್ರಿಗಳು ಅัจಚ ಶಕ್ತಿ ಇದೆ ಹಾಗಾಗಿ ಅವರು ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹೆಚ್ಚಿಕೊಂಡಿದ್ದರು ಈಗ ಇಕ್ಕೆವಲಿ ಬದಲಾವಣೆ ವಿಚಾರ ಇಲ್ಲ ಕಾಲ ಇಲ್ಲಲ್ಲ ಮುಖ್ಯಮಂತ್ರಿಗಳು ಯಾಕೆ ಐದು ವರ್ಷ ನale ಮುಖ್ಯಮಂತ್ರಿ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ಇರಮಾಯಿತಾ ಅಂತ ನನಗೆ ಗೊತ್ತಿಲ್ಲ ಅನ್ನು ಬಹಳ ಸಣ್ಣ ಒಂದು ಆ ವಿಚಾರದಲ್ಲಿ ಮಾತ್ರ ಸರ್ ಜೊತೆ ಮುಖ್ಯಮಂತ್ರಿಗಳು ಇನ್ನೊಂದು ಮಾತು ಹೇಳಿ ಸಾಕಷ್ಟು ಹೆಚ್ಚುತ್ತಾಗಿರುತ್ತೆ ಸರ್ ಡಿಕೆ ಶಿವಕುಮಾರ್ ಅವರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲ ಅನ್ನುವಂತ ಮಾತ್ರ ಮುಖ್ಯಮಂತ್ರಿಗಳೇ ಯಾಕೆ ಬರುತ್ತೆ ಅನಿವಾರ್ಯತೆ ಶಿವಕುಮಾರ್ ಅವರು ಪಕ್ಷದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ನ ಅಧ್ಯಕ್ಷರಾಗಿದ್ದಾರೆ ಯಾವುದೇ ಶಾಸಕರ ಬೆಂಬಲವನ್ನ ಪಡೆದುಕೊಳ್ಳುವಂತದ್ದಾಗ್ಲಿ ಕೇಳುವಂತದ್ದಾಗ್ಲಿಕ್ಕೆ ಸಮಯ ಅಲ್ಲ ಈಗಾಗಲೇ ಮುಖ್ಯಮಂತ್ರಿ ಹುದ್ದೆ ಸಿದ್ದರಾಮಯ್ಯನವರು ವಹಿಸ್ಕೊಂಡು ಎರಡು ವರ್ಷ ಆಗಿದೆ ಕೆಲಸ ಮಾಡ್ತಾ ಇದ್ದಾರೆ ಸೊ ಅವರು ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಇದು ಯಾಕೆ ಚರ್ಚೆ ಮಾಡ್ತಾ ಇದ್ದಾರೆ ಯಾಕೆ ಈ ವಿಚಾರಗಳು ಚರ್ಚೆಗೆ ಗೊತ್ತಾ ಇದೆ ಅನ್ನೋದು ನಮಗ್ ಗೊತ್ತಿಲ್ಲ ನೀವು ಮಾತನಾಡೋದು ಅವರನ್ನೇ ಕೇಳಬೇಕು ಮುಖ್ಯಮಂತ್ರಿಗಳೇ ಕೇಳಬೇಕಾಗಿದೆ ಅಲ್ಲ ಅವ್ರನ್ನೇ ಕೇಳಬೇಕು ನೀವು ಮುಖ್ಯಮಂತ್ರಿಗಳನ್ನೇ ಕೇಳಬೇಕು ಯಾಕೆ ಈ ವಿಚಾರ ಹೇಳಿದ್ರಿ ಇಲ್ಲಿ ಬಲಾಬಲ ಪ್ರದರ್ಶನ ಮಾಡುವಂತ ವ್ಯಕ್ತಿತ್ವ ಶಿವಕುಮಾರ್ದಿಲ್ಲ ಶಿವಕುಮಾರು ಪಕ್ಷದ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರು ಪಕ್ಷದ ವರಿಷ್ಠರ ನಾಯಕತ್ವದಕ್ಕೆ ಗೌರವ ಕೊಡ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷದ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು ಬೇರೆಯವರಿಗೆ ಮಾರ್ಗದರ್ಶಕವಾಗಿ ಕೆಲಸ ಮಾಡಬೇಕಾದದ್ದು ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅವರು ನಂಬುವಂತ ಅವರು ಆರಾಧಿಸುವಂತ ಗುರುಗಳೇ ಹೇಳ್ತಾ ಇದ್ದಾರೆ ಈ ಟರ್ಮ್ನಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ನನಗೆ ಅದು ಗೊತ್ತಿಲ್ಲ ಭವಿಷ್ಯ ಎಲ್ರಿಗೂ ಒಬ್ಬೊಬ್ರಿಗೂನು ಒಬ್ಬೊಬ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಅವರವರ ಅನುಯಾಯಿಗಳು ಅವರವರ ಕ್ಷೇತ್ರದಲ್ಲಿರ್ಬೋದು ಅವ್ರ ಜಿಲ್ಲೆಯಲ್ಲಿರ್ಬೋದು ಅವರ ರಾಜ್ಯದಲ್ಲಿರ್ಬೋದು ಅವರ ಜನಾಂಗದಲ್ಲಿರ್ಬೋದು ಅವರ ಹಿತ ಕಾಪಾಡಿಕೋಸ್ಕರ ಅವರವರು ನಮ್ಮವ್ರ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸತಕ್ಕಂಥದ್ದು ಸಹಜ ಪ್ರವೃತ್ತಿ ಅದು ಇವತ್ತಿನ ಕಾಲದಿಂದ ಅಲ್ಲ ಪ್ರತಿಯೊಂದು ಅವಧಿನಲ್ಲೂ ಕೂಡ ನಮ್ಮವ್ರು ಯಾರ ನಾವು ಮುಖ್ಯಮಂತ್ರಿ ಆಗಲಿ ಅಂತಕ್ಕಂಥ ಆಶಯಗಳನ್ನು ವ್ಯಕ್ತಪಡಿಸತಕ್ಕಂಥದ್ದು ಹಿಂದಿಂದಲೂ ಮಾತನಾಡ್ಕೊಂಡು ಬಂದಿದೆ ಅದು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ ಸೊ ಯಾರು ರಾಜಕಾರಣದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಸೊ ಹಾಗಾಗಿ ಕೆಲವರು ಅವರವರ ಅಭಿಪ್ರಾಯಪಡಿಸೋದ್ರಿಂದ ನಾವು ತಪ್ಪುವಂತ ಹೇಳಲಿಕ್ಕೆ ಆಗಲಿಲ್ಲ ಇದೇನ್ ಹೇಳಿ ಸರಿ ಇಡೀ ವಿಚಾರಣೆ ನೀವು ಬಂದಿರೋ ವಿಚಾರಣೆಗೆ ಹೋಗಿ ಬಂದ್ರೆ ಗೊತ್ತಾಗುತ್ತೆ ಏನು ಪೊಲಿಟಿಕಲಿ ಅನುಭವ ಬಂದಿದೆ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಥವಾ ಏನಾದ್ರೂ ಬೇರೆ ಕಾರಣಗಳು ಗೊತ್ತಾಗ್ತಾ ನನಗೆ ಕಾರಣಗಳೇನು ಗೊತ್ತಿಲ್ಲ ನನಗೆ ಕೇಳಿರುವಂತಹ ವಿಚಾರಗಳನ್ನು ತಿಳಿಸಿದ್ದೇನೆ ಅವರು ಇನ್ನೇನಾದ್ರು ವಿಚಾರಣೆ ಕರೆದಾಗ ಬರಬೇಕು ತಿಳಿಸಿದ್ದಾರೆ ಒಬ್ಬ ಪ್ರಜೆಯಾಗಿ ಸಮಾಜದಲ್ಲಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂಥವರಾಗಿ ಯಾವುದೇ ವಿಚಾರಣೆ ಬಂದರೂ ಕೂಡ ಹೋಗಿ ಎದುರಿಸಲಿಕ್ಕೆ ಸಿದ್ಧ ಸಹಕಾರ ಕೊಡಲಿಕ್ಕೆ ಸಿದ್ಧ ಥ್ಯಾಂಕ್ ಯು ಮೋಹನ್ ಭಾಗವತ್ತು ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ತಗೋಬೇಕು ಅಂತ ಮೋದಿ ಗುರಿಯಾಗಿಸಿ ಆಗಿರ್ತಕ್ಕಂಥ ಮಾತು ಅಂತ ಬಹಳ ಚರ್ಚೆ ಒಳಪಡ್ತಾ ಈ ಸೆಪ್ಟೆಂಬರ್ಗೆ ಅವ್ರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತಿದೆ ರಿಟೈರ್ಮೆಂಟ್ ತಗೊಳ್ಳಿ ಅಂತ ಕೇಂದ್ರದಲ್ಲಿ ದೊಡ್ಡ ಬದಲಾವಣೆ ನೋಡ್ತಾ ಇದ್ದೀನಿ ಸರ್ ಆ ನಾನು ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ ಇಶಕ್ತಿ ಇರ್ ಜೊತೆಗೆ ಅವರವರು ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳು ಅವರೇ ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳನ್ನ ದಾಟೋದು ಹೇಗೆ ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ ಸೊ ಅವರು ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಿರ್ ಯಾರೇ ಒಬ್ಬರು ನಾಯಕರಾದಂಥವರು ನಾಯಕತ್ವವನ್ನು ವಹಿಸಿಕೊಂಡಂಥವ್ರು ಮತ್ತೊಬ್ಬರಿಗೆ ಮಾರ್ಗದರ್ಶಕರಾಗಿರ್ಬೇಕು ಅಂತ ಅಂದಾಗ ಅವರು ಶಾಶ್ವತವಾಗಿ ಉಳಿತಾರೆ ಮೋದಿ ಅವ್ರಿಗೆ ಹೇಳಿದ್ರೆ ನಮ್ಮ ರಾಜ್ಯ ನೀವು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्सक्रैबी वेलॉन् क्ली